9ನೇ ಪ್ರಶ್ನೆಯನ್ನ ಗಮನಿಸಿ. ಚಿತ್ರದಲ್ಲಿ PA ಮತ್ತು PBಗಳು ಸ್ಪರ್ಶಕಗಳಾಗಿವೆ. ನೋಡಿ, ಚಿತ್ರವನ್ನ ಗಮನಿಸಿ. PA ಮತ್ತು PBಗಳು. ಇಲ್ಲಿ PA ಮತ್ತು PBಗಳು ಏನಾಗಿದೆ? ಸ್ಪರ್ಶಕಗಳಾಗಿವೆ. ಸೊ ಅದೇ ರೀತಿ ಕೋನ APB 80 degree ಅಂತ ಕೊಟ್ಟಿದ್ದಾರೆ. ಕೋನ APB, so ಇದನ್ನ 80 ಡಿಗ್ರಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಾವೇನ್ ಮಾಡ್ಬೇಕು? ಕೋನ AOB ಅಳತೆಯನ್ನ ಕಂಡುಹಿಡಿಬೇಕು. ಇದು P ಅಲ್ಲ, AOB ಅಳತೆಯನ್ನ ಕಂಡುಹಿಡಿಬೇಕು. ಸೊ ಇಲ್ಲಿ ಏನ್ ಕೊಟ್ಟಿದ್ದಾರೆ ಅನ್ನೋದನ್ನ ಫಸ್ಟ್ ಬರ್ಕೊಳ್ಳೋಣ. ಸೊ ಇಲ್ಲಿ PA ಮತ್ತು PBಗಳು ಸ್ಪರ್ಶಕಗಳು. ಸೊ ನೋಡಿ, ನಿಮ್ಗೆ ಒಂದು ಪ್ರಮೇಯ ಗೊತ್ತಿದೆ, ಏನ್ ಹೇಳತ್ತೆ? ಸ್ಪರ್ಶಕ. ಸೊ ಒಂದು ವೃತ್ತಕ್ಕೆ ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳ ಉದ್ದವು ಸಮವಾಗಿರುತ್ತದೆ ಅಂತ ಗೊತ್ತು. ಸೊ ಪ್ರಮೇಯದ ಪ್ರಕಾರ, ಒಂದು ಸ್ಪರ್ಶಕ ಪ್ರಮೇಯದ ಪ್ರಕಾರ ಯಾವಾಗ್ಲೂ ಏನಾಗಿರುತ್ತೆ? ಒಂದು ವೃತ್ತಕ್ಕೆ ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಗಳು ಉದ್ದವು ಯಾವಾಗಲೂ ಸಮವಾಗಿರುತ್ತೆ ಅಂತ ಗೊತ್ತು. ಹಾಗಾದ್ರೆ ನಾವ್ ಏನ್ ಬರಿಬೋದು? AP ಬರಬ್ಬರಿ PB ಅಂತ ಬರಿಬೋದು. ಸೊ ಇದೊಂದು ತಿಳಿತು. ಮತ್ತೇನ್ ಗೊತ್ತಿದೆ ನಿಮ್ಗೆ? APB ಕೋನ APB ಗೊತ್ತಿದೆ, ಎಷ್ಟು? 80 ಡಿಗ್ರಿ ಅಂತ ಗೊತ್ತಿದೆ. ಸೊ ಅದೇ ರೀತಿ ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಏನಾಗ್ತಾ ಇರುತ್ತೆ? ಲಂಬವಾಗಿರುತ್ತೆ. ನೋಡಿ, ಇಲ್ಲಿ AP ಒಂದು ಸ್ಪರ್ಶಕ ಅಲ್ವಾ? ಸೊ ಹಾಗಾದ್ರೆ ಈ OA ಏನು ತ್ರಿಜ್ಯ ಆಯ್ತು. ಸೊ ಇವುಗಳಿಂದ ಉಂಟಾದ ಕೋನ ಯಾವಾಗ್ಲೂ ಏನಾಗಿರುತ್ತೆ ಮಕ್ಕಳ? ಲಂಬ, ಅಂದ್ರೆ 90 ಡಿಗ್ರಿ ಕೋನವೇ ಇರುತ್ತದೆ ಅಂತ ಆಯ್ತು. ಸೊ ಹಾಗಾದ್ರೆ ನಿಮ್ಗೆ OAP ಗೊತ್ತಾಯ್ತು, OBP ಗೊತ್ತಾಯ್ತು ಅಲ್ವಾ? ಸೊ OAP ಏನಾಯ್ತು? 90 ಡಿಗ್ರಿ. ಯಾವುದು? ಸ್ಪರ್ಶಕ ಪ್ರಮೇಯದ ಪ್ರಕಾರ ಏನಾಗುತ್ತೆ? ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ತ್ರಿಜ್ಯಕ್ಕೆ ಯಾವಾಗಲೂ ಏನಾಗ್ತಾ ಇರುತ್ತೆ? ಲಂಬವಾಗಿರುತ್ತೆ. ಸೊ ಆದ್ದರಿಂದ OAP ಬರಬ್ಬರಿ ಎಷ್ಟು ಬಂತು? 90 ಬಂತು. OBP ಕೂಡ ಏನ್ ಬರುತ್ತೆ ನಮ್ಗೆ? 90 ಡಿಗ್ರಿ ಬರುತ್ತೆ ಮಕ್ಕಳ. ಸೊ ಹಾಗಾದ್ರೆ ಇಲ್ಲಿ ಈ ಒಂದು AOBP ಏನಾಯ್ತು ಮಕ್ಕಳ? ಒಂದು ಚತುರ್ಭುಜ ಆಯ್ತು ಅಲ್ವಾ? ಸೊ ನಿಮ್ಗೆ ಚತುರ್ಭುಜದಲ್ಲಿ ಯಾವ ಒಂದು ಗುಣಲಕ್ಷಣಗಳು ಗೊತ್ತಿದೆ? ಚತುರ್ಭುಜದಲ್ಲಿ ಒಳಕೋನಗಳ ಮೊತ್ತವು ಯಾವಾಗಲೂ ಎಷ್ಟಿರುತ್ತೆ? 360 ಡಿಗ್ರಿ ಆಗಿರುತ್ತದೆ ಅಂತ ಗೊತ್ತಾಯ್ತು. ಸೊ ಹಾಗಾದ್ರೆ ನಿಮ್ಗೆ ಇಲ್ಲಿ ಕೋನ ಎ ಗೊತ್ತಾಯ್ತು, ಕೋನ ಪಿ ಗೊತ್ತಾಗಿದೆ, ಅದೇ ರೀತಿ ಕೋನ ಬಿ ಗೊತ್ತಾಗಿದೆ. ಹಾಗಾದ್ರೆ ನೀವೇನ್ ಮಾಡ್ಬೋದು? ಕೋನ AOB ಅನ್ನ ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದಲ್ವಾ? ಸೊ ಹಾಗಾದ್ರೆ ನಾವೇನ್ ಮಾಡೋಣ? ಚತುರ್ಭುಜದ ಒಳಕೋನಗಳ ಮೊತ್ತ ಏನಾಯ್ತು?
AOBP ಬರಬರಿ ಏನಾಗುತ್ತೆ? ಕೋನ ಎ ಅದಿ ಕೋನ ಓ ಅದಿ ಕೋನ ಪಿ ಅದಿ ಕೋನ ಬಿ ಆಗುತ್ತೆ. ಸೊ ಇಲ್ಲಿ ಕೋನ ಎ ಎಷ್ಟಾಯ್ತು? 90 ಡಿಗ್ರಿ. ಅದಿಕ್ ಕೋನ ಬಿ ಎಷ್ಟಿದೆ? ಸಾರಿ, ಕೋನ ಬಿ ಎಷ್ಟಿದೆ? 90 ಡಿಗ್ರಿ. ಅದಿಕ್ ಕೋನ ಪಿ ಎಷ್ಟಿದೆ? 80 ಡಿಗ್ರಿ. ಅದಿಕ್ ಈ ಕೋನ ಓ ಅನ್ನ ನಾವು ಕಂಡುಹಿಡಿಬೇಕಾಗಿರೋದು. ಸೊ ಇಲ್ಲಿ ನೋಡಿ, ಟೋಟಲ್ ಈ ಒಂದು ಚತುರ್ಭುಜದ ಒಳಕೋನಗಳ ಮೊತ್ತ ಎಷ್ಟಾಯ್ತು? 360 ಡಿಗ್ರಿ. ಸೊ 360 ಡಿಗ್ರಿ ಬರಬ್ಬರಿ ಎಷ್ಟಾಯ್ತು? ಕೋನ ಓ ಅಧಿಕ್ ಇದೆಷ್ಟಾಗತ್ತೆ? 90 90 ಎಷ್ಟಾಯ್ತು? 180. 180 ಪ್ಲಸ್ 80 ಎಷ್ಟಾಯ್ತು ನೋಡಿ, 180 ಪ್ಲಸ್ 80. ಸೊ ಎಷ್ಟಾಯ್ತು? 8 16. ಸೊ 260 ಬರುತ್ತೆ. ಸೊ 260 ಡಿಗ್ರಿ ಆಯ್ತು. ನಮ್ಗೆ ಈಗ ಏನ್ ಬೇಕಾಗಿರೋದು? ಕೋನ ಓ ಬೇಕಲ್ವಾ? ಸೊ ಕೋನ AOB ಬೇಕಾಗಿರೋದು. ಸೊ ಏನಾಯ್ತು? 360 ಡಿಗ್ರಿ ಪುನಃ 260 ಡಿಗ್ರಿ. ಸೊ ಓ ಅನ್ನ ಏನ್ ಮಾಡಿದೀನಿ ನಾನು? ಲೆಫ್ಟ್ ಸೈಡ್ ತಗೊಂಡಿದ್ದೀನಿ. ಸೊ ಯಾವ್ದನ್ನ ಕಂಡುಹಿಡಿಬೇಕಾಗಿರುತ್ತೋ ಸೊ ಅದನ್ನ ಏನ್ ಮಾಡ್ತೀನಿ? ಲೆಫ್ಟ್ ಸೈಡ್ ತಗೊಂಡು. ಸೊ ಎಲ್ಲ ಸಜಾತಿಯ ಪದಗಳನ್ನ, ಸಜಾತಿಯ ಸಂಖ್ಯೆಗಳನ್ನ ಏನ್ ಮಾಡಿದೀನಿ? ರೈಟ್ ಸೈಡ್ ತಗೊಂಡಿದ್ದೀನಿ. ಸೊ 360 ಮೈನಸ್ 260 ಎಷ್ಟು ಬರುತ್ತೆ? ಕೋನ ಓ ಬರಬರಿ ಎಷ್ಟು ಬಂತು? 100 ಡಿಗ್ರಿ ಬರುತ್ತೆ. ಸೊ ಹಾಗಾದ್ರೆ ಕೋನ AOB ಎಷ್ಟು ಬಂತು ಮಕ್ಕಳೇ? 100 ಡಿಗ್ರಿ ಆಗತ್ತೆ. ಸೊ ಹಾಗಾದ್ರೆ ಇಲ್ಲಿ ನಮ್ಗೆ ಈ ಒಂದು ಪ್ರಶ್ನೆಯ ಸರಿಯಾದ ಉತ್ತರ ಅಂದ್ರೆ ಕೋನ AOB ಗೆ ಸಮನಾದದ್ದು 100 ಡಿಗ್ರಿ. ಬಿ ಏನಾಗುತ್ತೆ? ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಗುತ್ತದೆ.